Hi everyone, welcome to my YouTube channel. ಇವತ್ತಿನ ಮುದ್ದು ಸೊಸೆ ಧಾರಾವಾಹಿ ಮಹಾಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ bhadra ಅವರು ಯೋಚನೆ ಮಾಡ್ಕೊಂಡು ಹೇಳ್ತಾರೆ, ಲೇ ಕ್ವಾಟ್ಲೆ, ಕುಡಿದ ಮತ್ತಲ್ಲಿ ಇಂಥ ಕೆಲಸ ನಾನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದು ನನಗೂ ನಂಬಕ್ಕೆ ಆಯ್ತಾ ಇಲ್ಲ ಅಂತಮ್ಮ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ಆ ದೃಶ್ಯನ ಕಣ್ ತುಂಬ ನೋಡಿ ಅದನ್ನು ನಂಬಕ್ಕೂ ಆಗ್ತಾ ಇಲ್ಲ, ಆ ಆಘಾತನಿಂದ ಹೊರಗೆ ಬರೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನಿನಗೆ ಇಷ್ಟು ಕಷ್ಟ ಆಗ್ತಿರ್ಬೇಕಾದ್ರೆ ನನ್ನ ಜೀವಮಾನದಲ್ಲಿ ಇಂಥ ತಪ್ಪು ನಾನು ಮಾಡೇ ಇಲ್ಲ, ಅಂಥದ್ರಲ್ಲಿ ನನಗೆ ಹೆಂಗೆ ಆಗಬೇಡ ಅಂತ bhadra ಅವ್ರು ಹೇಳ್ತಾರೆ. ನೀ ಎಷ್ಟೇ ಯೋಚನೆ ಮಾಡಿದ್ರು ಅಷ್ಟೇ ಅಣ್ತಮ್ಮ, ನೀನು ಕುಡಿದ ಜ್ಞಾನದಲ್ಲಿ ನಿನ್ನಿಂದ ತಪ್ಪಾಗಿರೋದು ದಿಟ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ಆ ತಪ್ಪಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ ನನ್ನ ಮೇಲೆ ನನಗೆ ಕೋಪ ಬರ್ತೈತೆ. ಅಷ್ಟರಲ್ಲಿ vidya ಅವ್ರನ್ನ ನೋಡ್ಬಿಟ್ಟು ಕ್ವಾಟ್ಲೆ ಅವರು ಶಾಕಾಗಿ ಅತ್ತಿಗೆಮ್ಮ ಅಂತ ಕೂಗ್ತಾರೆ. ವಿಷಯ ಎಲ್ಲ vidyaಗೆ ಎಲ್ಲಿ ಗೊತ್ತಾಯ್ತೋ ಏನೋ ಅಂತ bhadra ಅವ್ರಿಗೂ ಸಹ ಗಾಬರಿ ಆಗೋಗುತ್ತೆ. ಏನು ಗೌಡ್ರೆ ಇದು, ಯಾಕಿಂತ ತಪ್ಪು ಮಾಡಿದ್ರಿ ಅಂತ vidya ಅವ್ರು ಕೇಳ್ತಾರೆ. ಅಯ್ಯೋ, ಇವಳಿಗೆಲ್ಲ ವಿಷಯ ಗೊತ್ತಾಗೈತೋ ಏನೋ ಅಂತ ಮುಖದಲ್ಲಿ ಆತಂಕ ಹೆಚ್ಚಾಗುತ್ತೆ bhadra ಅವರಿಗೆ. ಅತ್ತಿಗೆಮ್ಮ ಅದು ಏನಾಯ್ತು ಅಂತ ಅಂತ ಹೇಳ್ತಾ ಇರಬೇಕಾದ್ರೆ vidya ಅವ್ರು ಹೇಳ್ತಾರೆ, ನೀವು ಸುಮ್ಕೆ ಇರಿ ಅಣ್ಣ, ನೀವು ಇವ್ರ ಜೊತೇಲಿ ಇದ್ಕೊಂಡೆ ಇಂಥ ತಪ್ಪಾಗಕ್ಕೆ ಹೆಂಗೆ ಸಾಧ್ಯ ಹೇಳಿ? ಕುಡಿದು ಹೆಚ್ಚಾಗೈತಂತ ಯಾರಾದರೂ ಇಷ್ಟೊತ್ತನ ಮಲ್ಕೊಂತಾರ? ಹುಟ್ಟಿದಬ್ಬದ ದಿನ ಆದರೂ ಜಲ್ದಿ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅನ್ನೋದು ಗೊತ್ತಿಲ್ವಾ ನಿನಗೆ ಅಂತ ಕೇಳ್ತಾರೆ vidya ಅವರು. ಇಷ್ಟೊತ್ತಾದ್ರೂ ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಅದು ತಪ್ಪಲ್ದೆ ಇನ್ನೇನಾಗುತ್ತೆ ಅಂತ ಕೇಳ್ತಾರೆ vidya ಅವರು. ಅಲ್ಲ, ಇವರು ಸುಮ್ಮನೆ ಇದಾರಂತ ನೀವು ಹಾಗೆ ಬಿಟ್ಟಿದ್ದೀರಲ್ಲ ಅಣ್ಣಯ್ಯ, ನೀವಾದ್ರೂ ಹೇಳ್ಬಾರ್ದೆ ಅಂತ ಕೇಳ್ತಾರೆ vidya ಅವರು. ನಾನು ಅದೇ ಹೇಳ್ತಾ ಇದ್ದೆ ಅತ್ತಿಯಮ್ಮ, ಈಗ ಸ್ನಾನ ಮಾಡಿ ರೆಡಿಯಾಗಿ ಇದ್ದಾನೆ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬಿಡಿ ಅಂತ ಹೇಳ್ತಾರೆ ಕ್ವಾಟ್ಲೆ ಅವರು. ಸರಿ ಗೌಡ್ರೆ, ಅದೇನು ಒಳ್ಳೆ ಸೇತುವೆ ಕುಸ್ತು ಪಾತಾಳಕ್ಕೆ ಬಿದ್ದಿರೋ ಥರ ಇದ್ದೀರಾ? ಇವತ್ತು ನಿಮ್ಮದು ಹುಟ್ಟದಬ್ಬ, ಖುಷಿಯಾಗಿರೋದು ಬಿಟ್ಟು ಯಾಕೆ ಹಿಂಗಿದ್ದೀರಾ? ಅಂಥದ್ದೇನಾಯ್ತು ಗೌಡ್ರೆ ಅಂತ vidya ಅವ್ರು ಕೇಳ್ತಾರೆ. ಏನೂ ಇಲ್ಲ ಅಂತ bhadra ಅವ್ರು ಹೇಳ್ತಾರೆ. ಸರಿ ಬಿಡಿ ಗೌಡ್ರೆ, ಗೌಡ್ರೆ ಹುಟ್ಟುಹಬ್ಬದ ಶುಭಾಶಯಗಳು. bhadra ಅವರು ಏನು ಮಾತಾಡದೆ ಮೌನವಾಗಿ ನಿಂತಿರ್ತಾರೆ. bhadra ಅವರು ಹಾಗಿರೋದನ್ನ ನೋಡ್ಬಿಟ್ಟು vidya ಅವ್ರು ಹೇಳ್ತಾರೆ, ಓಹೋ, ರಾತ್ರಿ 12 ಗಂಟೆಗೆ ಬಂದು ನಾನು ವಿಶ್ ಮಾಡಿಲ್ಲ ಅಂತ ಹಂಗಿದ್ದೀರಾ? ನಿಮ್ಮ ಕೋಪನ ಹೆಂಗೆ ತಣ್ಣಗೆ ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ವಿಶೇಷವಾಗಿ ನಾನೇ ನನ್ನ ಕೈಯಾರ ನಿಮ್ಗೊಂದು ಗಿಫ್ಟ್ ತಯಾರು ಮಾಡ್ಕೊಂಡು ತೊಗೊಂಬಂದಿನಿ ಅಂತ ಹೇಳ್ತಾರೆ vidya ಅವರು. vidyaಳ ಮಾತಿಗೆ bhadra ಅವರು ಒಳ ಒಳಗೆ ನೋವನ್ನ ತಿಂತಾ ಇರ್ತಾರೆ. ಅದನ್ನ ನೋಡಿದ್ರೆ ನಿಮ್ಗೆ ಶಾನೆ ಖುಷಿ ಆಯ್ತದೆ ಗೌಡ್ರೆ ಅಂತ ಹೇಳ್ತಾರೆ vidya ಅವರು. ಅದು ಆಮ್ಯಾಕ್ ನಾನು ನೋಡ್ತೀನಿ, ಅಲ್ಲೇ ಇಟ್ಟು ಹೋಗು ಅಂತ bhadra ಅವ್ರು ಹೇಳ್ತಾರೆ. ಇದೇನ್ ಗೌಡ್ರೆ, ರಾತ್ರಿ ಎಲ್ಲ ಕಷ್ಟಪಟ್ಟು ನಿಮ್ಗೋಸ್ಕರ ಅಂತ ಮಾಡ್ಕೊಂಡು ತಂದಿದ್ದೀನಿ, ಒಂದೇ ಒಂದ್ ಕಿತ್ತ ನೋಡಿ ಗೌಡ್ರೆ ಅಂತ ಉಡುಗೊರೆನ ತೋರಿಸ್ತಾರೆ. bhadra ಅವರು ಕೋಪದಲ್ಲಿ ಹೇಳ್ತಾರೆ, ನಾನು ಒಂದ್ಸಲ ಹೇಳಿದ್ಮೇಲೆ ನಿನ್ಗೆ ಅರ್ಥ ಆಗಲ್ವಾ, ಆಮೇಲೆ ನೋಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಅಂತ ಹೇಳ್ತಾರೆ. ಆಮೇಲೆ ನೋಡ್ತೀನಿ ಹೋಗು ಅಂತ ಹೇಳ್ಬಿಡ್ತಾರೆ. ಹುಟ್ಟಿದ ಹಬ್ಬದ ದಿನನೂ ಯಾಕೆ ಮೂಳೆ ಒಳ್ಳೆ ಗಂಟ್ಲ ಸಿಗಾಕೊಂಡ ತನ್ನ ಥರ ಆಡ್ತಾ ಇದ್ದೀರಾ? ನಿಮ್ಮ ಕೋಪ ತಣ್ಣಗಾಗಬೇಕಂದ್ರೆ ಇದನ್ನ ಈಗಲೇ ನೀವು ನೋಡಬೇಕು ಅಂತ vidya ಅವ್ರು ಹೇಳ್ತಾರೆ. ಏ, ನಿನಗೆ ಒಂದ್ ಕಿತ್ತ ಹೇಳಿದ್ರೆ ಅರ್ಥ ಆಗಕ್ಕಿಲ್ಲ, ಸುಮ್ಮನೆ ಹೊಂಟೋಗು ಅಂತ ಹೇಳ್ತಾರೆ bhadra ಅವರು. bhadra ಅವರ ಮಾತಿಗೆ vidya ಅವರು ಬೆಚ್ಚಿ ಬಿದ್ದ್ಬಿಡ್ತಾರೆ. ಅದನ್ನ ನೋಡಿ ನಾನು ಕರ್ಗೋಕೆ ಅದನ್ನೇನು ಆಕಾಶದಿಂದ ತಗೊಂಬಂದಿದೀಯೇ, ನನಗೆ ಟೈಮ್ ಸಿಕ್ಕಾಗ ನಾನು ನೋಡ್ತೀನಿ ಹೋಗು ಅಂತ ಹೇಳ್ಬಿಡ್ತಾರೆ bhadra ಅವರು. ನಾನಿವಾಗ ಏನ್ ಹೇಳಿದೀನಂತ ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿದ್ದೀರಾ? ಆಯ್ತು ಬಿಡಿ, ನಾನು ಇಲ್ಲೇ ಮಡಗಿರ್ತೀನಿ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆ ನೋಡಿ ಅಂತ vidya ಅವ್ರು ಹೇಳ್ತಾರೆ. ನಿಮ್ಮ ಹುಟ್ಟದಬ್ಬದ ದಿನ ನಿಮಗೆ ಬೇಸರ ಮಾಡೋದು ನನ್ಗಿಷ್ಟ ಇಲ್ಲ.
ಕ್ವಾಟ್ಲೆ ಅಣ್ಣಯ್ಯ, ಇವ್ರನ್ನ ಗುಡಿಗೆ ಕರ್ಕೊಂಡೋಗಿ ಪೂಜೆ ಮಾಡಿಸಿ ಪ್ರತಿ ವರ್ಷದಂಗೆ ಅನ್ನದಾನ ಮಾಡಿಸ್ಬಿಟ್ಟು ಬನ್ನಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ಸರಿ ಅತ್ತಿಗೆಮ್ಮ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ತಂದಿರೋ ಗಿಫ್ಟ್ನ ಅಲ್ಲೇ ಟೇಬಲ್ ಮೇಲೆ ಇಟ್ಬಿಟ್ಟು ವಿದ್ಯೆಯವರು ಹಾಗೆ ಅಳ್ತಾ ಹೊರಟು ಬಿಡ್ತಾರೆ. ಕ್ವಾಟ್ಲೆ ಅವರು ಗಿಫ್ಟ್ ಬಾಕ್ಸ್ನ ತಗೊಂಡು ಓಪನ್ ಮಾಡಿ ನೋಡ್ತಾರೆ. ಅದರಲ್ಲಿ ಅರಳಿ ಎಲೆದು ಚಿತ್ರ ನೋಡ್ಬಿಟ್ಟು ಖುಷಿಯಾಗೋಗುತ್ತೆ ಕ್ವಾಟ್ಲೆ ಅವ್ರಿಗೆ. ಇಲ್ಲಿ ನೋಡೋಣ ತಮ್ಮ, ನಿನ್ಗೋಸ್ಕರ ಅಂತ ಕಷ್ಟಪಟ್ಟು ಅರಳಿ ಎಲೆಯಲ್ಲಿ ನಿನ್ ಚಿತ್ರ ಬಿಡಿಸ್ಕೊಂಬಂದವ್ರೆ ಅಂತ ಕ್ವಾಟ್ಲೆ ಅವ್ರು ಹೇಳ್ತಾರೆ. ಇದನ್ನ ನೋಡಿದ್ರೆ ನಿನ್ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಾರಂತ ಗೊತ್ತಾಗುತ್ತೆ. ಅಂತ ಹುಡುಗಿಗೆ ಅನ್ಯಾಯ ಮಾಡೋದಲ್ದೆ ಮುಖ ಕೊಟ್ಟು ಮಾತಾಡದೆ ನಿಂತ್ಬಿಟ್ಟಲ್ಲ ಅಂತ ಕ್ವಾಟ್ಲೆ ಅವ್ರು ಕೇಳ್ತಾರೆ. ಲೇ, ಹೆಂಗ್ಲ ಮುಖ ಕೊಟ್ಟು ಮಾತಾಡ್ಲಿ, ಈಗಲೇ ಏನಾಗೈತಂತ ಗೊತ್ತಿಲ್ಲದೆ ಒದ್ದಾಡ್ತಾ ಇದ್ದೀನಿ. ಒಂದ್ ವೇಳೆ ಅವಳಿಗೆ ಏನಾದ್ರೂ ಈ ವಿಚಾರ ಗೊತ್ತಾದ್ರೆ ಅವಳು ತಡ್ಕಂತಾಳಂತ ಅನ್ಕೊಂಡಿದೀಯಾ? ಲೇ ಕ್ವಾಟ್ಲೆ, ನಾನು ತಪ್ಪು ಮಾಡಿದೀನೋ ಇಲ್ವೋ ಗೊತ್ತಿಲ್ಲ ಕಣ್ಲಾ, ಆದ್ರೆ ಈ ಕ್ಷಣಕ್ಕೆ ನನ್ನ ನಮ್ಮಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋ ಅಂತ ಧೈರ್ಯ ನನ್ನಲ್ಲಿ ಇಲ್ಲ ಕಣ್ಲಾ ಅಂತ ಭದ್ರವ್ರು ಹೇಳ್ತಾರೆ. ಒಬ್ರನ್ನೊಬ್ರು ಪ್ರಾಣನೇ ಇಟ್ಕೊಂಡಿದ್ದೀರಾ, ಆದ್ರೂ ಇಂಥ ಅಚಾತುರ್ಯ ಹೆಂಗಾಗೋಯ್ತು, ಏನಾಗೈತೆ ಅಂತ ಅದ್ಯಾವ್ರಿಗೆ ಮಾತ್ರ ಗೊತ್ತು ಅಂತ ಹೇಳಿ ಗಿಫ್ಟ್ ಬಾಕ್ಸ್ನ ಅಲ್ಲೇ ಹತ್ರ ಇಟ್ಬಿಟ್ಟು ಕ್ವಾಟ್ಲೆ ಅವರು ಅಲ್ಲಿಂದ ಹೊರಟು ಬಿಡ್ತಾರೆ. ಕ್ವಾಟ್ಲೆ ಅಲ್ಲಿಂದ ಹೋಗ್ತಾ ಇದ್ದ ಹಾಗೆ bhadra ಅವರು vidya ಮಾಡಿರೋ ಗಿಫ್ಟನ್ನು ತಗೊಂಡು ನೋಡ್ತಾ ಫೀಲ್ ಮಾಡ್ಕೋತಾ ಇರ್ತಾರೆ. ಈ ಕಡೆ vidya ಅವರು bhadra ಅವ್ರು ಹಾಗೆ ಮಾತಾಡಿದಕ್ಕೆ ಬೇಸರ ಮಾಡ್ಕೊಂಡು ಬಂದು ಒಂದ್ ಕಡೆ ಜೋರಾಗಿ ಅಳ್ತಾ ಕೂತಿರ್ತಾರೆ. ಅಷ್ಟರಲ್ಲಿ ಚಂಪಾ vidya ಅವ್ರನ್ನ ನೋಡ್ಬಿಟ್ಟು, ಇದೇನಿದು ವಿದ್ಯಾಕ ಅಳ್ತಾ ಕೂತಿದ್ದಾರೆ, ಹಂಗಾರೆ ಎಲ್ಲ ವಿಷಯನೂ ಗೊತ್ತಾಗಿರ್ಬೇಕು ಅಂತ vidya ಹತ್ರ ಚಂಪಾ ಅವ್ರು ಬರ್ತಾರೆ. ಚಂಪಾ ಬರ್ತಿದ್ದ ಹಾಗೆ ಚಂಪಾಳನ್ನ ನೋಡಿ vidya ಅವರು ಜೋರಾಗಿ ಅವ್ರನ್ನ ತಪ್ಕೋತಾರೆ. ಬೇಸರ ಮಾಡ್ಕೋಬೇಡ, ಸುಮ್ನೆ ಇರು, ಏನೋ ಕೆಟ್ಟಗಳಿಗೆ ಕೆಟ್ಟದಾಗೋಗೈತೆ, ಅದಕ್ಕೆ ಹತ್ಕೊಂಡ್ ಕೂತ್ಕೊಂಡ್ರೆ ಹೆಂಗ್ ಹೇಳು ಅಂತ ಹೇಳ್ತಾರೆ ಚಂಪಾ. ನೀನು ಧೈರ್ಯವಾಗಿರು ಅಂತ ಹೇಳೋದ್ ಬಿಟ್ಟು ಬೇರೆ ಹೇಳೋಕ್ಕೂ ನನ್ಗೇನು ತೋರಿಸ್ತಾ ಇಲ್ಲ ಚಂಪಾ, ನಮ್ ಗೌಡ್ರು ಹಿಂಗ್ ಮಾಡ್ತಾರಂತ ನನ್ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಾನು ಅಂತ ಹೇಳ್ತಾರೆ vidya ಅವರು. ವಿದ್ಯಕ್ಕ, ನಿನ್ ನೋವು ಸಂಕಟ ಎಲ್ಲ ನನಗೆ ಅರ್ಥ ಆಗ್ತೈತೆ. ನಿನ್ ಜಾಗದಲ್ಲಿ ಯಾರೇ ಇದ್ರೂ ನಿನ್ನಷ್ಟೇ ದುಃಖ ಪಡ್ತಾ ಇದ್ರು. ಆದ್ರೆ ಏನ್ ಮಾಡೋದು, ಗ್ರಾಚಾರ ಕೆಟ್ಟದಾಗ ಇಂಥ ಅಚಾತುರ್ಯ ನಡ್ದೋಯ್ತದೆ ಅಂತ ಚಂಪವ್ರು ಹೇಳ್ತಾರೆ. ನಂಗೆ ಗೊತ್ತಿರಂಗೆ ಭದ್ರಣ್ಣ ಬೇಕು ಅಂತ ಕೆಲಸ ಮಾಡಿರಕ್ಕಿಲ್ಲ, ಅದು ಆ ವಿನಂತಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ವಿದ್ಯೆಯವ್ರು ಹೇಳ್ತಾರೆ, ಗ್ರಾಚಾರನೋ ಏನೋ ಏನೇ ಆಗಿರ್ಲಿ ಚಂಪಾ, ರಾತ್ರಿ ಎಲ್ಲ ನಾನು ನಿದ್ದೆಗೆಟ್ಟು ಅದನ್ನ ಗಿಫ್ಟ್ ತಯಾರು ಮಾಡಿದ್ದೆ, ಅದನ್ನ ಒಂದೇ ಒಂದ್ ಕಿತ್ತ ನೋಡ್ಬೋದಿತ್ತಲ್ವೇ ಅಂತ ವಿದ್ಯೆಯವ್ರು ಹೇಳ್ತಾರೆ. ಆದ್ರೆ ಗೌಡ್ರು ಅದನ್ನ ತೆಗೆದು ಕೂಡ ನೋಡ್ಲಿಲ್ಲ ಚಂಪಾ, ನಾನು ವಿಶ್ ಮಾಡಿದ್ರು ನನ್ನ ಮುಖ ಕೊಟ್ಟು ಮಾತಾಡ್ಲಿಲ್ಲ ಅಂತ ಹೇಳ್ತಾರೆ ವಿದ್ಯೆಯವರು. ಅದರಿಂದ ನನ್ಗೆ ಎಷ್ಟು ನೋವಾಯ್ತು ಗೊತ್ತೇ? ನೀನ್ ಏನೇ ಹೇಳು ಚಂಪಾ, ಗೌಡ್ರು ನನ್ ಕುಟ್ಟೆ ಹಂಗ್ ನಡ್ಕೋಬೋದೆ, ನನ್ ಮೇಲಿರೋ ಕೋಪನ ಹಂಗ್ ತೋರಿಸ್ಬೋದೆ ಅಂತ ಕೇಳ್ತಾರೆ ವಿದ್ಯೆಯವರು. ಏನ್ ಹೇಳ್ತಾ ಇದೀಯ ಅಕ್ಕ ಅಂತ ಚಂಪವ್ರು ಹೇಳ್ತಾರೆ. ನನ್ ಮುಖ ಕೊಟ್ಟು ಮಾತಾಡ್ಲಿಲ್ಲ ನಮ್ ಗೌಡ್ರು ಅಂತ ವಿದ್ಯೆಯವ್ರು ಹೇಳ್ತಾರೆ. ಮನ್ಸಲ್ಲೇ ಚಂಪವ್ರು ಅನ್ಕೋತಾರೆ, ಹಂಗಾರೆ ಅಕ್ಕನ್ಗೆ ನಡ್ದಿರೋ ವಿಷಯ ಗೊತ್ತಾಗಿಲ್ಲ, ಆತ್ರ ಪಟ್ಟು ನಾನೇ ಎಲ್ಲಾನು ಹೇಳ್ಬಿಡ್ತಿದ್ನಲ್ಲ ಅಂತ ಗಾಬರಿ ಒಳಗಾಗ್ತಾರೆ. ಚಂಪಾ ಇವತ್ ಯಾಕೆ ಹಂಗ್ ನಡ್ಕೊಂಡು ನನ್ ಮುಂದೆ ನಿಷ್ಠುರವಾಗಿ ನಡ್ಕೊಂಡ್ರು ನನ್ಗೊಂದು ಗೊತ್ತಾಗ್ತಾ ಇಲ್ಲ ಚಂಪಾ ಅಂತ ವಿದ್ಯೆಯವ್ರು ಅಳ್ತಾರೆ. ವಿದ್ಯಕ್ಕ ಬಾ ಇಲ್ಲಿ ಕೂತ್ಕೋ. ವಿದ್ಯಕ್ಕ, ಗಂಡಸ್ರು ಅಂದ್ಮ್ಯಾಕೆ ನೂರಾರು ತಲೆನೋವು ಇರ್ತದೆ, ಈಗ ಅದೇನ್ ಟೆನ್ಷನ್ ಇದಾರೋ ಏನೋ, ಅದಕ್ಕೆ ಹಂಗ್ ಮಾತಾಡಿರ್ಬೇಕು ಅಷ್ಟೇ. ಆಮ್ಯಾಕೆ ನೀನ್ ಬಿಡಿಸಿರೋ ಚಿತ್ರನ ನೋಡಿದ್ರೆ ಅವರೇ ಬಂದ್ ಮಾತಾಡ್ತಾರೆ, ನೀನು ಸಮಾಧಾನ ಮಾಡ್ಕೋ ವಿದ್ಯಕ್ಕ ಅಂತ ಹೇಳ್ತಾರೆ ಚಂಪಾ ಅವರು. ಚಂಪಾ ಅವರು ವಿದ್ಯೆಯವ್ರನ್ನ ಅಪ್ಕೊಂಡು ಮನ್ಸಲ್ಲೇ ಚಂಪಾ ಅವ್ರು ಅನ್ಕೊಂತಾರೆ, ಈಗ ಈ ವಿಚಾರಕ್ಕೆ ಇಷ್ಟೊಂದು ಅನ್ಕೊಂಡಿದೀಯಾ, ಇನ್ನೇನಾದ್ರೂ ಆ ವಿಚಾರ ಗೊತ್ತಾದ್ರೆ ನಿನ್ ಪರಿಸ್ಥಿತಿ ಏನ್ ವಿದ್ಯಕ್ಕ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಈ ಕಡೆ ನೋಡಿದ್ರೆ ವಿನಂತಿ ಅಳ್ತಾ ಕೂತಿರ್ತಾರೆ. ಆಟೋನ್ ಸರಿ ರಾತ್ರಿಯಲ್ಲಿ ನೀನ್ಯಾಕೆ ಅಲ್ಲಿಗೆ ಹೋಗಿದ್ದೆ ಅಂತ ಅಜ್ಜಮ್ಮ ಕೇಳ್ತಾರೆ. ಏನೋ ಕುಡಿದ್ ಜ್ಞಾನದಲ್ಲಿದ್ದ ಸರಿ, ನಿನ್ ಜ್ಞಾನ ನೆಟ್ಟಗಿತ್ತು ತಾನೆ, ನಿನ್ ಬುದ್ಧಿ ಎಲ್ಲಿಗೆ ಹೋಗಿತ್ತೆ ಅಂತ ಅಜ್ಜಮ್ಮ ಕೇಳ್ತಾರೆ. ಆಗ ಚಿತ್ರ ಅವ್ರು ಹೇಳ್ತಾರೆ, ದಿಟ ಅಮ್ಮಮ್ಮ, ಅಷ್ಟೊಂದು ರಾತ್ರಿಲಿ ಗಂಡಸಿರೋ ರೂಮ್ಗೆ ಈ ವಿನಂತಿ ಯಾಕೆ ಹೋಗ್ಬೇಕಾಗಿತ್ತು, ಹೆಂಗೆ ನೋಡಿದ್ರೆ ನಿಂದೆ ತಪ್ಪು ಕಣೆ ಅಂತ ಹೇಳ್ತಾರೆ ಚಿತ್ರ ಅವರು. ಅಲ್ಲ ಚಿತ್ರಕ್ಕ, ನೀನು ಅಮ್ಮಮ್ಮನಂಗೆ ನನ್ನ ಮೇಲೆ ತಪ್ಪು ಹೊರಿಸ್ತಾ ಇದೀಯಾ ಅಂತ ವಿನಂತಿ ಅವ್ರು ಹೇಳಿದಾಗ, ಇನ್ನೇನೆ ಮತ್ತೆ ಭದ್ರ ಕುಡ್ದಾನಂತ ಗೊತ್ತಾದ್ಮೇಲೆ ನೀನು ಅಲ್ಲಿಂದ ವಾಪಸ್ ಬರ್ಬೇಕು ತಾನೆ ಅಂತ ಚಿತ್ರ ಅವ್ರು ಹೇಳ್ತಾರೆ. ಅದು ಹಾಳಾಗೋಗ್ಲಿ, ಅವನು ನಿಂತವ ಕೆಟ್ಟದಾಗಿ ನಡ್ಕೊಂತಾನಂತ ಗೊತ್ತಾದ್ಮೇಕೆ ಅವನ್ನ ತಳ್ಬಿಟ್ಟು ಓಡ್ ಬರ್ಬೇಕು ತಾನೆ ಅಂತ ಚಿತ್ರ ಅವ್ರು ಹೇಳ್ತಾರೆ. ಕಿರ್ಚ್ಕೋಬೇಕು ತಾನೆ, ನ್ಯಾಯವಾಗಿ ನೋಡಿದ್ರೆ ಅವನಿಗಿಂತ ನೀನೇ ದೊಡ್ಡ ತಪ್ಪು ಮಾಡಿದೀಯ. ಆಗ ಸಾವಿತ್ರಿ ಅವರು ಮಧ್ಯ ಹೇಳ್ತಾರೆ, ಅನ್ನವ ಅನ್ನು, ಹಳ್ಳಕ್ ಬಿದ್ರೆ ಆಳಿಗೊಂದೊಂದು ಕಲ್ಲು ಅಂತಾರಲ್ಲ ಹಂಗೆ ಎಲ್ರು ಅವಳ ಮೇಲೆ ತಲೆ ಮೇಲೆ ಕೂರ್ಸ್ಬಿಡಿ ಅಂತ ಹೇಳ್ತಾರೆ. ಅಲ್ವೇ, ನಿನ್ ತಮ್ಮ ಅನ್ನೋ ಒಂದ್ ಕಾರಣಕ್ಕೆ ನೀನು ಒಂದ್ ಹೆಣ್ಣಾಗಿ ಈ ತರ ಎಲ್ಲ ಅವಳ ಬಗ್ಗೆ ಮಾತಾಡ್ಬೋದಾ ಹೇಳೆ ಚಿತ್ರ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಸಾವಿತ್ರಿ ಬೇಜಾರ್ ಮಾಡ್ಕೋಬೇಡ, ನಾಳೆಗೆ ಜನ ಕೇಳೋದ್ ಹಿಂಗೆ ತಾನೇ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ನಿನ್ ಮಗಳು ಯಾಕೆ ಅವ್ನ ರೂಮ್ಗೆ ಹೋಗ್ಬೇಕಾಗಿತ್ತು ಅಂತ ಕೇಳ್ತಾರೆ. ಅಲ್ಲ ಕಣತ್ಗೆ, ಸೋದ್ರ ಮಾವನ್ ಮಗ ಹುಡ್ದಾಗಿಂದ ಜೊತೆಗೆ ಬೆಳೆದವ್ರೆ, ಏನೋ ಒಳ್ಳೆ ಮನುಷ್ಯ ಅಂತ ನಂಬಿಕೆಯಿಂದ ಹೋಗಿರ್ತಾಳೆ, ಅದಕ್ಕೆ ಹೀಗೆ ಮಾಡಿರೋ ಸರಿ ಅಂತ ಹೇಳ್ತಾ ಇದ್ದೀರಾ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಭದ್ರ ಮಾಡಿರೋದು ಸರಿ ಅಂತ ನಾವ್ ಯಾರು ಹೇಳ್ತಾ ಇಲ್ಲ ಸಾವಿತ್ರಿ, ಅಷ್ಟೇ ತಪ್ಪು ಇವಳ್ದು ಐತಿ ಅಂತ ಹೇಳ್ತಾ ಇದೀವಿ ಅಂತ ಮೋಹನ್ ಅವ್ರು ಹೇಳ್ತಾರೆ. ಅದೇ ಪಕ್ಷ ಇವಳಾದ್ರೂ ಯಾರನ್ನಾದ್ರೂ ಕೂಗ್ಬೇಕಾಗುತ್ತೆ ತಾನೆ. ಭದ್ರ ಮಾಮನ್ ಮೇಲೆ ನಾನು ಇಟ್ಕೊಂಡಿರೋ ನಂಬಿಕೆ ವಿಶ್ವಾಸ ಎಲ್ಲ ನುಚ್ಚು ನೂರಾಗಿ ಏನ್ ಮಾಡ್ಬೇಕು ಅಂತಾನೆ ನನಗೆ ತಿಳಿಲಿಲ್ಲ. ಎಚ್ಚೆತ್ಕೊಂಡು ಕಿರ್ಚ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಎಲ್ಲ ಮುಗ್ದೆ ಹೋಗಿತ್ತು ಅಂತ ಹೇಳ್ತಾರೆ ವಿನಂತಿ ಅವರು. ಕೇಳಿಸ್ಕೊಂಡ್ರೆ ಅದ್ಗೆ ಆರಡಿ ಅವನ ಆಳೆಲ್ಲಿ, ಕೋಳಿ ಮರಿ ಥರ ಇರೋ ನನ್ನ ಮಗಳೆಲ್ಲಿ, ಅವನೇನಾದ್ರೂ ಇವಳನ್ನ ಹಿಡ್ಕೊಂಡ್ರೆ ಅವನ ಕೈಯಿಂದ ಬಿಡಿಸ್ಕೊಂಬರಕ್ ಆಯ್ತದ, ನೀವೇ ಹೇಳಿ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಏನೇ ಹೇಳೋ ಅತ್ತೆ, ಇವಳು ಈ ವಿಚಾರದಲ್ಲಿ ಮಾಡಿರೋ ತಪ್ಪನ್ನ ನಾನು ಸಮರ್ಥನೆ ಮಾಡೋಕ್ಕಾಗಲ್ಲ ಅಂತ ಚಿತ್ರ ಅವ್ರು ಹೇಳ್ತಾರೆ. ಅಷ್ಟರಲ್ಲಿ ಸನ್ನೆಯಲ್ಲಿ ಈಶ್ವರಿ ಅವರು ಚಿತ್ರ ಅವ್ರನ್ನ ಸುಮ್ಮನಾಗಿಸ್ತಾರೆ. ನೋಡ್ದೇನೆ ಪಾಪಿ, ಎಂತ ಕೆಲಸ ಮಾಡ್ಕೊಂಬಂದು ನಿಂತಿದೀಯ, ಹಾಳಾಗಿರೋದು ನಿನ್ ಬಾಳು ಆದ್ರೆ ಎಲ್ಲ ನಿಂದೆ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಹಾಗಂತ ಸಾವಿತ್ರಿ ಅವ್ರು ಹೇಳಿದಾಗ ವಿನಂತಿ ಅವ್ರು ಹೇಳ್ತಾರೆ, ಆಯ್ತು ಬಿಡವ, ಎಲ್ರು ನಂದೇ ತಪ್ಪು ಅಂತ ಇದಾರಲ್ಲ, ನಾನಿದ್ರು ತಾನೇ, ನಾನು ಬದುಕಿರೋದೇ ಬೇಡ, ನಾನು ಸತ್ತೋಯ್ತೀನಿ ಅಂತ ಹೇಳ್ತಾರೆ ವಿನಂತಿ ಅವರು. ಈಗ ಆಗಿರೋ ಅನಾಹುತನೇ ಸಾಕು, ಈಗ ಸಾಯಕ್ಕಂತ ಹೋಗಿ ಅದಕ್ಕಿನ್ನು ಯಾರು ಕೆಟ್ಟ ಹೆಸ್ರು ತರಕಂತ ಹೋಗ್ಬೇಕು ಅನ್ಕೊಂಡಿದ್ಯಾ ಅಂತ ಮೋಹನ್ ಅವ್ರು ಹೇಳ್ತಾರೆ. ಇನ್ನೇನ್ ಮಾಡ್ಲಿ ಅತ್ತೆ, ಸಣ್ಣದ್ರಿಂದ ನೋಡಿರೋ ಮಾಮ ನೀವೇ ನನ್ನ ಮಾತನ್ನ ನಂಬ್ತಾ ಇಲ್ಲ ಅಂದ್ಮೇಕೆ ಇನ್ಯಾರು ನನ್ನ ನಂಬ್ತಾರೆ, ನಾನೊಬ್ಳು ದಡ್ಡಿ ನಾನು ಅಂತ ಕಿರ್ಚ್ಕೊಂಡು ಅಳಕ್ ಶುರು ಮಾಡ್ತಾರೆ ವಿನಂತಿ ಅವರು. ಮಾಮಗ್ ಮೊದ್ಲು ನಾನೇ ವಿಶ್ ಮಾಡ್ಬೇಕು ಅಂತ ತುಂಬ್ತಾ ಹೋದೆ, ಭದ್ರ ಮಾಮ ನನಗೆ ಅಂತ ಹೇಳುವಾಗ ಅಜ್ಜಮ್ಮ ಎದ್ಬಿಟ್ಟೆ, ಸಾಕ್ ನಿಲ್ಸೆ, ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ಬೇಡ ಅಂತ ಕೋಪಕ್ಕೆ ಬರ್ತಾರೆ. ಅವ್ವ ಹಿಂಗ್ ಚುಚ್ಚಿ ಚುಚ್ಚಿ ಮಾತಾಡೋಕ್ಕಿಂತ ಒಂದ್ ತೊಟ್ಟು ವಿಷಯ ಕೊಟ್ಬಿಡು, ಇಬ್ರು ಕುಡ್ಕೊಂಡು ಹೊಂಟೋಯ್ತೀವಿ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಇಲ್ಲಿ ಗಂಟ ಒಂದು ಸಣ್ಣ ತಪ್ಪು ಮಾಡದೇ ಇದ್ದೋನು ಇಂಥ ಕೆಲಸ ಮಾಡಿದಾನಂದ್ರೆ ನಂಬಕ್ ಕಷ್ಟ ಆಯ್ತದಲ್ವೇ ಅಂತ ಮೋಹನ್ ಅವ್ರು ಹೇಳ್ತಾರೆ. ಅದಕ್ಕೆ ಮಾತಾಡಿದ್ರೆ ನೀನ್ಯಾಕೆ ಸಾಯೋದ್ ಮಾತಾಡ್ತೀಯ ಅಂತ ಮೋಹನ್ ಅವ್ರು ಕೇಳ್ತಾರೆ. ಇನ್ನೇನ್ ಮಾಡೋಣ ಅದ್ಗೆ, ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿ ಬಾಳಿ ಬದುಕ್ಬೇಕಾಗಿರೋ ನನ್ನ ಮಗಳು ಅವಳ ಪರಿಸ್ಥಿತಿ ಬೀದಿಗೆ ಬಿದ್ದೈತೆ, ಇದಕ್ಕೆ ನ್ಯಾಯ ಕೊಡ್ಬೇಕಾಗಿರೋ ನಮ್ಮ ಅಣ್ಣನೇ ಸಣ್ಣ ವಿಷಯ ಅನ್ಕೊಂಡು ಸಂಜೆ ಮಾತಾಡೋಣ ಅಂತ ಹೊಂಟೋದ.
ನೀವು ನೋಡಿದ್ರೆ ಗಾಯದ ಮೇಲೆ ಬರೆ ಎಳೆದ್ರು ಅನ್ನಂಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಅಂತ ಸಾವಿತ್ರಿ ಅವ್ರು ಹೇಳ್ತಾರೆ. ಲೇ, ಅವನು ಈಗ ರಾಜ್ಯಕ್ಕೆ ಮಂತ್ರಿ, ಅವನಿಗೆ 108 ತಲೆನೋವು ಇರ್ತವೆ, ಬರಗಂಟ ಬಾಯಿ ಮುಚ್ಕೊಂಡಿರು. ಇನ್ನು ಈ ಕಣ್ಣಲ್ಲಿ ಇನ್ನು ಏನೇನ್ ನೋಡ್ಬೇಕು, ಅದಕ್ಕಿಂತ ನೆಮ್ಮದಿಯಾಗಿ ನನಗೆ ಸಾವನ್ನಾರು ಕೊಟ್ಬಿಡ್ಬಾರ್ದಾ ಅಂತ ಅಜ್ಜಮ್ಮ ಮಾತಾಡ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ. ಸಾವಿತ್ರಿ, ನಿಮ್ಮ ಅಣ್ಣ ಯಾರಿಗೂ ಅನ್ಯಾಯ ಆಗಕ್ಕೆ ಬಿಡಕ್ಕಿಲ್ಲ, ಇವಳೇನು ಬೇರೆ ಮನೆ ಹೆಣ್ಮಗಳ, ಅವ್ರು ಬರೋ ತನಕ ಒಸಿ ತಾಳ್ಮೆಯಿಂದ ಇರು ಅಂತ ಮೋಹನ್ ಅವ್ರು ಹೇಳ್ತಾರೆ. ಅಣ್ಣ ಬಂದು ಅದೇನ್ ನ್ಯಾಯ ಕೊಡ್ತಾನೋ ಕೊಡ್ಲಿ, ಇದ್ಲೇ ಹೋದ್ರೆ ಕೆರೆನೋ ಬಾವಿನೋ ನೋಡ್ಕೊಳ್ಳೋದು ಆಟೆಯ ಅಂತ ಹೇಳ್ತಾರೆ ಸಾವಿತ್ರಿ ಅವರು. ನಡಿಯೇ ಅಂತ ವಿನಂತಿನ ಕರ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ. ಚಿತ್ರ ಅವ್ವ ಮಗಳು ಆಡ್ತಾ ಇರೋದು ನೋಡಿದ್ರೆ ಅವ್ರು ಅನ್ಕೊಂಡಿದ್ದು ಈ ಕಿತ ಸಾಧಿಸ್ತಾರೆ ಅಂತ ಅನಿಸ್ತದೆ. ಸಾವಿತ್ರಿ ಅವರು ಹೋದ್ಮೇಲೆ ಹೇಳ್ತಾರೆ ಈಶ್ವರಿ ಮಾತನ್ನ. ಹಂಗಂದ್ರೆ ಅವರಿಬ್ರು ಏನಾದ್ರು ಪ್ಲಾನ್ ಮಾಡಿದಾರ ಅಂತ ಚಿತ್ರ ಅವ್ರು ಕೇಳ್ತಾರೆ. ಏನಾದ್ರೂ ಮಾಡ್ಕೊಂಡ್ಲಿ ಬಿಡೆ, ಆದ್ರೆ ಆ ಶಿವರಾಮೇಗೌಡ 6 ಅಡಿ 3 ಅಡಿ, ಅಷ್ಟ್ರಲ್ಲಿ ಒಬ್ರು ಸೋತ್ರು ಲಾಭ ನಮ್ಗೇನೆ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ಹಾಗಾದ್ರೆ ಸಾವಿತ್ರಿ ಅತ್ತೆ ಪಕ್ಕ ನಾವು ನಿಂತ್ಕೋಬೇಕು ಅಂತ ಹೇಳ್ತಾ ಇದೀಯಾ ಅಂತ ಚಿತ್ರ ಅವ್ರು ಕೇಳ್ತಾರೆ. ಚಿತ್ರ, ಶತ್ರುಗಳು ಒಂದಾದ್ರೇನೆ ಯುದ್ಧ ಗೆಲ್ಲಕ್ಕಾಗೋದು. ಸಾವಿತ್ರಿನೇ ಅವಳನ್ನ ಸೋಲ್ಸಕ್ ನಿಂತಾಳೆ ಅಂದ್ರೆ ನಾನು ಅವಳ ಜೊತೆ ಕೈ ಜೋಡ್ಸೋದು ಜಾಣ್ತನ ಕಣೆ ದಡ್ಡಿ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ಈ ಕಡೆ ಮನೆಯವರೆಲ್ಲ ಒಂದ್ ಕಡೆ ಸೇರಿರ್ತಾರೆ. ನಾವು ಯಾರು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅಂತ ಘಟನೆ ನಡೆದೋಗೈತೆ, ಇದಕ್ಕೆಲ್ಲ ನ್ಯಾಯ ನೀವೇ ಕೊಡಿಸ್ಬೇಕು ಚಿಕ್ಕಪ್ಪ ಅಂತ ಚಿಕ್ಕೇಗೌಡರಿಗೆ ಹೇಳ್ತಾ ಇರ್ತಾರೆ. ಆಗ ಮೋಹನ್ ಅವ್ರಿಗೆ ಹೇಳ್ತಾರೆ, ಈ ವಿಷಯ ವಿದ್ಯನಿಗೆ ಏನಾದರೂ ಗೊತ್ತೈತಾ ಅಂತ. ಇಲ್ಲ, ಮನೇಲಿ ಯಾರಿಗೂ ಹೇಳ್ಬೇಡ, ಅವ್ರು ಬಂದು ತೀರ್ಮಾನ ತೊಗೊಂಡಾದ್ಮೇಲೆ ಅವಳಿಗೆ ಗೊತ್ತಾಗಲಿ ಅಂತ ಹೇಳಿದೀನಿ ರೀ ಅಂತ ಮೋಹನ್ ಅವ್ರು ಹೇಳ್ತಾರೆ. ಅಷ್ಟರಲ್ಲಿ ವಿದ್ಯೆ ಅಲ್ಲಿಗೆ ಬಂದಾಗ ಚಿಕ್ಕಪ್ಪವ್ರು ಬಂದಾರಲ್ಲ, ಊರಿಂದ ಏನೋ ಸಮಸ್ಯೆ ಇದೆಯಂತೆ, ಅದಕ್ಕೆ ಮಾತಾಡ್ತಾರೆ ಕಣವ ಅಂತ ಅವಳನ್ನ ಕನ್ವಿನ್ಸ್ ಮಾಡಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಆದರೆ ವಿದ್ಯನಿಗೆ ಏನೋ ನಡೀತಾ ಇದೆಯಲ್ಲ ಮನೆಯಲ್ಲಿ, ನನ್ನಿಂದ ಮುಚ್ಚಿಡ್ತಾ ಇದ್ದಾರೋ ಏನೋ ಅಂತ ಅನುಮಾನ ಪಟ್ಕೊಂಡು ಹೊರಗಡೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.